ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Mahakumbh ದಲ್ಲಿ ಸಂಭವಿಸಿರುವಂತಹ ದುರ್ಘಟನೆ, 10-15 ಜನ ಅಂತ ಈಗ ಲೆಕ್ಕ ಸಿಗ್ತಿರೋದು. ಅಧಿಕೃತವಾಗಿ ಇನ್ನು ಸರ್ಕಾರದ ಕಡೆಯಿಂದನೇ ರಿಲೀಸ್ ಆಗಬೇಕು. ಕಾಲ್ತುಳಿತಕ್ಕೆ ದುರ್ಮರಣ ಸಂಭವಿಸಿದೆ. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ, ಯಾಕಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಅದ್ಭುತವಾದ ವ್ಯವಸ್ಥೆಯೊಂದಿಗೆ Mahakumbh ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಜನ ಒಂದೆಡೆ ಸೇರಿರುವಂಥ ಒಂದು ಕಾರ್ಯಕ್ರಮ, ದಾಖಲೆಯ ಒಂದು ಕಾರ್ಯಕ್ರಮ. ಶತಮಾನದ ಬಳಿಕ 144 ವರ್ಷಗಳ ಬಳಿಕ ಒಂದು ಅತ್ಯದ್ಭುತವಾದಂಥ ಆ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಬರೀ ದೇಶ ಅಲ್ಲ, ವಿದೇಶದಿಂದ ಬೇರೆ ಬೇರೆ ಕಡೆಯಿಂದ ಜನ ಸಾಗರ ಹರಿದು ಬರ್ತಾ ಇದೆ. ಇಲ್ಲಿ ಡ್ರೋನ್ ಶಾಟ್ ನೋಡ್ಬಿಟ್ರೆ ಇರುವೆಗಳ ಸಾಲಿನಂತೆ ಕಾಣುತ್ತೆ. ಈ ರೀತಿ ಕ್ರೌಡನ್ನ ಕಂಟ್ರೋಲ್ ಮಾಡೋದು ಒಂದು ಸಣ್ಣ ಟಾಸ್ಕ್ ಅಲ್ವೇ ಅಲ್ಲ, ಅಷ್ಟು ದೊಡ್ಡ ಟಾಸ್ಕ್ ಅದು. ಎಷ್ಟೋ ವರ್ಷಗಳ ತಯಾರಿ ಬೇಕು. ಈ ವರ್ಷ Mahakumbh ನಡೀತಾ ಇದೆ ಅಂದ್ರೆ ಎಷ್ಟೋ ವರ್ಷಗಳ ತಯಾರಿ ಮಾಡಿದ್ದಾರೇನೋ ಅನ್ನುವಷ್ಟು ಅಚ್ಚುಕಟ್ಟಾಗಿ ನಡೀತಾ ಇತ್ತಲ್ಲಿ Mahakumbh ದಲ್ಲಿ ವ್ಯವಸ್ಥೆ. ಆದ್ರೆ ಬ್ಯಾರಿಕೇಡ್ ಮುರಿದು ನುಗ್ಗಿರೋದು ಜನರ ತಪ್ಪು ಅನ್ಬೇಕು. ಈ ರೀತಿ ಮೌನಿ ಅಮಾವಾಸ್ಯೆ ದಿನ 10 ಕೋಟಿ ಜನ ಒಂದೇ ದಿನ ಸ್ನಾನ ಮಾಡ್ತಾರೆ. 10 ಕೋಟಿ, ಇಡೀ ಕರ್ನಾಟಕದ ಜನಸಂಖ್ಯೆಗಿಂತ ಬಹುತೇಕ ಡಬಲ್ ಅಂದ್ರೂ ತಪ್ಪಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಒಂದು ಜಾಗದಲ್ಲಿ ಸೇರ್ತಾರೆ ಅಂದ್ರೆ ಸರ್ಕಾರ ಇನ್ನಷ್ಟು ಎಚ್ಚರಿಕೆಯಿಂದ ತಯಾರಿ ಮಾಡಬೇಕಿತ್ತು ಅನ್ಸತ್ತೆ. ಈಗ Mahakumbh ವನ್ನ ಮಾತೆತ್ತಿದ್ರೆ ಟೀಕೆ ಮಾಡ್ತಿದ್ದವ್ರಿಗೆಲ್ಲ ಇದೊಂದು ಆಹಾರ ಸಿಕ್ಕಂತಾಗಿದೆ ನೋಡಿ. ಅತ್ಯಂತ ಶ್ರೇಷ್ಠವಾದ ಈ ಅಪರೂಪದ Mahakumbh ದ ಕಾರ್ಯಕ್ರಮ, ಭಾರತೀಯ ಸಂಸ್ಕೃತಿ, ಇಲ್ಲಿನ ಆಚರಣೆ, ಹಾಗೆ ನಮ್ಮ ಸನಾತನ ಧರ್ಮದ ಸಂಕೇತವಾಗಿ ಇಡೀ ಜಗತ್ತಿಗೆ ಒಂದು ಅತ್ಯದ್ಭುತ ಸಂದೇಶವನ್ನು ಸಾರ್ತಾ ಇತ್ತು. ಏನು ನಮ್ಮ ಧರ್ಮದ ಶಕ್ತಿ ಏನು, ಯಾವ ರೀತಿ ಸೆಳೆತಾ ಇದೆ, ಜಗತ್ತಿನ ಗೌರವಾನ್ವಿತರೆಲ್ಲ ಇಲ್ಲಿಗೆ ಆಗಮಿಸಿದ್ದಾರೆ. ಎಷ್ಟೋ ಜನ ತಾವು ಯಾರು, ತಾವು ಎಷ್ಟು ದೊಡ್ಡ ಪೋಸ್ಟಲ್ಲಿದ್ದೀವಿ ಅದು ಎಲ್ಲೂ ಹೇಳ್ಕೊಳ್ತಾ ಇಲ್ಲ. ವಿದೇಶದ ಗಣ್ಯರು ಬಹಳಷ್ಟು ಜನ ಆಗಮಿಸಿದ್ದಾರೆ, ಹೆಸರು ಹೇಳಬೇಕಾಗಿಲ್ಲ. ತುಂಬಾ ಜನರ ಬಗ್ಗೆ ರಿಪೋರ್ಟ್ಗಳಾಗಿವೆ. ಸ್ಟೀವ್ ಜಾಬ್ ಪತ್ನಿ ಬಗ್ಗೆ ಒಂದು ಹೆಚ್ಚಿನ ಗಮನ ಸೆಳೆದಿದ್ ಬಿಟ್ರೆ ತುಂಬಾ ಇಂತಹ ಎಷ್ಟೋ ಪ್ರಮುಖರು ಬಂದಿದ್ದಾರೆ. ನಮ್ಮ ದೇಶ ಅಷ್ಟೇ ಅಲ್ಲ, ವಿದೇಶದಿಂದ ಹಿಂದೂ ಧರ್ಮದ ಕಡೆಗಿರುವಂತಹ ಸೆಳೆತವನ್ನು ತೋರಿಸ್ತಾ ಇದೆ ಈ ಕಾರ್ಯಕ್ರಮ. ಎಷ್ಟು ಅದ್ಭುತವಾಗಿದೆ ಇಲ್ಲಿನ ಆಚರಣೆಗಳು. ಅಲ್ಲಿ ಜಾಬ್ ಕ್ರಿಯೇಷನ್ ಇರಬಹುದು, 7 ಲಕ್ಷ ತಾತ್ಕಾಲಿಕ ಉದ್ಯೋಗ ಸೃಷ್ಟಿಯಾಗಿರೋದು. ಹಣೆಗೆ ಓಂಕಾರದ ಮುದ್ರೆ ಹಾಕೋರಿಂದ ಹಿಡಿದು ಊಟ, ಉಪಚಾರ, ನೀರಿನ ಬಾಟ್ಲ್ ಮಾರ್ತಿರೋರು, ಏನೇನೆಲ್ಲ ಅಲ್ಲಿ ತಾತ್ಕಾಲಿಕ ಉದ್ಯೋಗಗಳು, 7 ಲಕ್ಷ ಉದ್ಯೋಗ ಅಂದ್ರೆ. ಮತ್ತು UPಯ GDP 10 ಪಟ್ಟು ಜಾಸ್ತಿ ಆಗುವಂಥ ನಿರೀಕ್ಷೆ ಇದೆ. ಹತ್ತತ್ರ 4 ಲಕ್ಷ ಕೋಟಿ ವ್ಯವಹಾರ, ಖರ್ಚಾಗಿರೋದು 12-13 ಸಾವಿರ ಕೋಟಿ. ಆದ್ರೆ ವ್ಯವಹಾರ ಅಲ್ಲಿ ಯಾವ ರೀತಿ ನಡೆಯುತ್ತೆ ಅಂದ್ರೆ ಬಂದವರು ಮಿನಿಮಮ್ 5,000 ಖರ್ಚು ಮಾಡಲೇಬೇಕಾಗತ್ತೆ ಅಲ್ಲಿ ಉಳ್ಕೊಳ್ಳೋದು ಮತ್ತೊಂದು ಅಂತ. 2 ಲಕ್ಷದಿಂದ 4 ಲಕ್ಷ ಕೋಟಿಯ ತನಕ ವ್ಯವಹಾರ ಅಲ್ಲಿ, ಆದಾಯ ಸರ್ಕಾರದ ಬೊಕ್ಕಸಕ್ಕೆ.
ಸೊ ಇದೆಲ್ಲವನ್ನ ನೋಡಿದ್ರೆ ಒಂದು Mahakumbh 13ನೇ ತಾರೀಕು ಸ್ಟಾರ್ಟ್ ಆಗಿ ಫೆಬ್ರವರಿಯಲ್ಲೂ ಮುಂದುವರಿಯುತ್ತಲ್ಲ, ಈ 2 ತಿಂಗಳ ಅವಧಿಯಲ್ಲಿ ನಡೆದಿರುವಂತಹ Mahakumbh ದ ಕಾರ್ಯಕ್ರಮ 45 ಕೋಟಿ ಜನಕ್ಕೆ ಸಾಕ್ಷಿ ಆಗುತ್ತೆ ಅಂದ್ರೆ ಇದು ಸಾಮಾನ್ಯರಿಗೆ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬೇರೆ ರಾಷ್ಟ್ರಗಳಲ್ಲಿ ಜನಸಂಖ್ಯೆ, ಒಂದು ಇಡೀ ರಾಷ್ಟ್ರದ ಜನಸಂಖ್ಯೆ ಲಕ್ಷಗಳಲ್ಲಿರುತ್ತೆ. ನಮ್ಮ ದೇಶದಲ್ಲಿ ಒಂದು ಕಾರ್ಯಕ್ರಮದಲ್ಲಿ 45 ಕೋಟಿ ಜನ ನಿಯಂತ್ರಿಸುವಂಥ ತಾಕತ್ತು ನಮಗಿದೆ ಅಂತ. ಆದರೆ ಆಗಬಾರ್ದೊಂದು ಅವಘಡ ಆಗಿಬಿಟ್ಟಿದೆ. ಅದು ಜನ ಮಾಡಿದಂಥ, ಅಲ್ಲಿ ಭಕ್ತಾದಿಗಳು ಮಾಡಿದ ತಪ್ಪೋ, ಪೊಲೀಸರು ಮೈ ಮರೆತರೋ, ಸರ್ಕಾರ ಇನ್ನಷ್ಟು ಎಚ್ಚರಿಕೆ ವಹಿಸಬೇಕಿತ್ತೋ, ಎರಡೂ ಕಡೆಯಿಂದ ಒಂದಿಷ್ಟು ಸಮಸ್ಯೆಗಳಾಗಿರ್ತವೆ. ಅದರಲ್ಲೂ ಈ Mahakumbh ದಲ್ಲಿ ವಿಶೇಷ ದಿನಗಳು, ಸಂಕ್ರಾಂತಿ, ಮೌನಿ ಅಮಾವಾಸ್ಯೆ, ಇನ್ನು ಮುಗಿಯೋ ತನಕ ಬೇರೆ ಬೇರೆ ವಿಶೇಷ ದಿನಗಳಲ್ಲಿ ಸ್ನಾನ ಮಾಡಬೇಕಲ್ಲಿ ಮಿಂದೇಳ್ಬೇಕು, ತ್ರಿವೇಣಿ ಸಂಗಮದಲ್ಲೇ ಮಿಂದೇಳ್ಬೇಕು ಅಂತ ಜನ ಆತುರದಿಂದ ಬರ್ತಾರಲ್ಲ, ಎಲ್ಲೋ ಒಂದು ಕಡೆಗೆ ಎಡವಟ್ಟಾಗಿ ಹೋಗುತ್ತೆ. ಈಗ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ನೋಡ್ತೀವಿ, ಒಬ್ರು ಏನು ಮಾಡ್ತಾರೋ ಅದನ್ನು ಮತ್ತೊಬ್ರು ರಿಪೀಟ್ ಮಾಡ್ಬಿಡ್ತಾರೆ. ಅಲ್ಲಿ ಯಾರೋ ಮುಂದೇನೋ ಕೂಗ್ತಾ ಇದ್ರೆ ಎಲ್ಲರ ಬಾಯಲ್ಲೋದು ಬಂದ್ಬಿಡುತ್ತೆ, ಸಹಜವಾಗಿ ಆ ಒಂದು ರೋಮಾಂಚನ ಆಗ್ಬಿಡುತ್ತೆ. ಆದ್ರೆ ಅನಾಹುತನೂ ಹಂಗೆ ಆಗ್ಬಿಡುತ್ತೆ. ಶಾಹಿ ಸ್ನಾನವನ್ನೇ ಮಾಡಬೇಕು ನಾವು, ಅಲ್ಲಿ ನಾಗಸಾಧುಗಳ ಜೊತೆಗೇ ನಾವು ಮಿಂದೆದ್ರೆ ನಮಗೂ ಆ ಪುಣ್ಯ ಬರುತ್ತೆ ಅನ್ನುವಂಥ ಕಲ್ಪನೆ ಇರ್ಬೋದು. 12 ಗಂಟೆ, ಮಧ್ಯರಾತ್ರಿ 12 ಗಂಟೆಯಿಂದ ಅಲ್ಲಿ ಎಷ್ಟೋ ಸಾವಿರ ಸಾವಿರ ಜನ, ನಿನ್ನೆ 6-7 ಕೋಟಿ ಜನ ಮಿಂದೆದ್ದಿದ್ದಾರೆ, ಇವತ್ತು ಬರೋಬ್ಬರಿ 10 ಕೋಟಿ ಜನ ಒಂದೇ ದಿನ ಅಲ್ಲಿ ಸ್ನಾನ ಮಾಡ್ತಾರೆ ಅನ್ನುವಂಥ ಒಂದು ವಿಚಾರ. ಆಲ್ರೆಡಿ ಅಷ್ಟು ಸೇರಿದ್ದಾರೆ ಜನ ಅನ್ನುವಂಥದ್ದು. 2 ಗಂಟೆ ಕಾಲು ತುಳಿತ, ಬ್ಯಾರಿಕೇಡ್ ತುಳಿದು ಅದನ್ನ ಬಿಸಾಕ ಬಿಡ್ತಾರೆ. ನುಗ್ಗು ಓಡ್ಬೇಕು ನಾವು ಎಲ್ರಿಗಿಂತ ಮುಂಚೆ ಅನ್ನುವಂಥ ಆ ಗಡಿಬಿಡಿಯಲ್ಲಿ ಯಾರು ಏನಾಯ್ತು, ಯಾರ ಕಾಲಿಗೆ ಯಾರು ಸಿಕ್ಕಾಕೊಂಡ್ರು ಅನ್ನೋದು ಗೊತ್ತಿಲ್ಲ. ಅತೀವವಾದ ನೋವನ್ನು ಅನುಭವಿಸಿ ಉಸಿರಾಡೋದಿಕ್ಕಾಗದೆ 10 ಜನ ಒಬ್ಬರ ಮೇಲೆ ಬಿದ್ದು ಬಿಟ್ರೆ ಏನು ಕಥೆ ಹೇಳಿ. ಅಲ್ಲೇ ಪ್ರಾಣ ಹೋಗಿದೆ, ಕೈಕಾಲು ಮುರಿದಿವೆ, ಹೊಟ್ಟೆ ಭಾಗದಲ್ಲೆಲ್ಲ ತುಳಿದು ತುಳಿದು ಕೆಲವರ ಪರಿಸ್ಥಿತಿ ಗಂಭೀರವಾಗಿದೆ. 100ಕ್ಕೂ ಅಧಿಕ ಜನ ಇವತ್ತು ಪರಿಸ್ಥಿತಿ ಗಂಭೀರವಾಗಿದೆ. ಸರ್ಕಾರ ಕಳವಳ ವ್ಯಕ್ತಪಡಿಸಿದೆ. ರೂಮರ್ಸ್ ಎಲ್ಲ ತುಂಬಾ ಬೇರೆ ಬೇರೆ ರೀತಿಯಲ್ಲಿ ಹರಡ್ಬಿಟ್ರೆ ಇನ್ನೂ ಟೆನ್ಷನ್ ಆಗಿ ಬೇರೆ ಬೇರೆ ಅಹಿತಕರ ಘಟನೆಗಳಾಗಬಹುದು ಅಂತ ಯಾವ ಕಾರಣಕ್ಕೂ ರೂಮರ್ಸ್ಗೆ ಕಿವಿಗೊಡಬೇಡಿ, ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ಮತ್ತೆ ಈಗ ಅಲ್ಲಿ ಪವಿತ್ರ ಸ್ನಾನ ಶುರುವಾಗಿದೆ. ಜನ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ, ಆ ಜಾಗಕ್ಕೆ ಹೋಗೋದೇ ಒಂದು ಅದ್ಭುತವಾದ ವಿಚಾರ. ಎಲ್ಲಿಂದಾನೋ ಹೋಗಿದ್ರೆ ಎಷ್ಟೋ ಜನಕ್ಕೆ ಹೋಗೋಕ್ಕಾಗಲ್ಲ, ಈ ಸಮಯದಲ್ಲಿ ಹೋಗಿದ್ದೀರಾ, ತ್ರಿವೇಣಿ ಸಂಗಮದಲ್ಲೇ ಮಿಂದೇಳ್ಬೇಕು, ಆ ಶಾಹಿ ಸ್ನಾನ ಮಾಡಬೇಕು, ನಾವು ನಾಗಸಾಧುಗಳ ಜೊತೆಗೆ ಮಿಂದೇಳ್ಬೇಕು ಅನ್ನೋದಕ್ಕಿಂತ ವಿವಿಧ ಘಾಟ್ಗಳಿವೆ. ಬೇರೆ ಕಡೆ ಗಂಗಾ ನದಿ ಅದೇ ನೀರು ಹರಿಯತ್ತೆ, ಅಲ್ಲಿ ಬೇರೆ ಕಡೆನೂ ವ್ಯವಸ್ಥೆ ಮಾಡಲಾಗಿದೆ, ಅಲ್ಲಾದ್ರೂ ಹೋದ್ರೆ ಆರಾಮಾಗಿ ಮುಗಿಸ್ಕೊಂಡು ಬರಬಹುದು ಆ ಅದ್ಭುತವನ್ನು ಕಣ್ ತುಂಬಿಕೊಂಡು. ಬಹಳಷ್ಟು ಜನ ಎಲ್ಲರೂ ಹೋಗುವಲ್ಲಿ, ಎಲ್ಲ ಸಿಕ್ಕಾಪಟ್ಟೆ ಜನ ಸೇರಿರುವಲ್ಲಿ ನಾವು ಹೋಗಬೇಕು ಅಂತ ನುಗ್ಗೋದಕ್ಕೆ ಹೋಗಿ ಮೌನಿ ಅಮಾವಾಸ್ಯೆ ದಿನವೇ ನಾವು ಹೋಗಬೇಕು ಅನ್ನುವಂಥ ಆ ಚಡಪಡಿಕೆಯಿಂದನೂ ಈ ಘಟನೆ ಆಯ್ತಾ ಗೊತ್ತಿಲ್ಲ. ಸರ್ಕಾರವು ಹೊಣೆ ಹೊರಲೇಬೇಕಾಗತ್ತೆ. ಮೊನ್ನೆ ತಿರುಪತಿಯಲ್ಲೂ ಕೂಡ ಅನಾಹುತ ಆಯಿತು. ಇವತ್ತಂತೂ 10 ಕೋಟಿ ಜನ, ಸಣ್ಣ ವಿಚಾರ ಅಲ್ಲ. ಸೊ ಬಹಳ ಎಚ್ಚರಿಕೆ ಬೇಕಿತ್ತು. ಈಗ ಟೀಕೆ ಮಾಡೋರ್ಗೆ ಇದು ಅಸ್ತ್ರವಾಗಿದೆ. ಮೊದಲೇ ಮಿಂದೆದ್ದು ಬಿಟ್ರೆ ಪಾಪ ಎಲ್ಲ ತೊಳೆದು ಹೋಗ್ಬಿಡುತ್ತಾ, ಬಡತನ ಕಳಿಯತ್ತಾ, ಉದ್ಧಾರ ಆಗತ್ತಾ, ಅಭಿವೃದ್ಧಿ ಆಗತ್ತಾ ಅಂತ ಖರ್ಗೆ ಅವರು ಟೀಕೆ ಮಾಡಿ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಆಯ್ತು. ಶುರುವಾದಾಗಿಂದ ಈ ಟೀಕೆ ಟಿಪ್ಪಣಿಗಳು ಬರ್ತಾನೆ ಇದ್ದಾವೆ. akhileshyadav ಅವರು ಕೂಡ ರೊಟ್ಟಿ ಮನೆ ಇದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ ಯಾರೂ ಕೂಡ. ಇಲ್ಲಿ ಸಾವಿರಾರು ಕೋಟಿ ವ್ಯಯಿಸಲಾಗ್ತಿದೆ Mahakumbh ಕ್ಕೆ ಅಂತ ಟೀಕಿಸಿದ್ರು. ಕೊನೆಗೆ ಇದರ ಅದ್ಭುತವನ್ನ ನೋಡಿ ಅವ್ರಿಗೂ ತಡೆಯೋದಕ್ಕಾಗಿಲ್ಲ ಅನ್ಸುತ್ತೆ. akhileshyadav ಅವರು ಬಂದು ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದು ಸ್ವಲ್ಪ ವ್ಯವಸ್ಥೆ ಸುಧಾರಿಸಬೇಕು ಅಂತ ಒಂದಿಷ್ಟು ಟೀಕೆ ಮಾಡಿ ಹೋದ್ರು. ಯಾಕಂದ್ರೆ ಅವರಿಗೂ, akhileshyadav ಅವ್ರಿಗೂ ಅನ್ಸಿರತ್ತೆ, ತಾನು Mahakumbh ದಲ್ಲಿ ಇಷ್ಟು ಖರ್ಚು ಮಾಡಿಬಿಟ್ಟು ಏನು ಮಾಡುತ್ತೆ ಸರ್ಕಾರ, ಬಡವ್ರಿಗೆ ಗಮನ ಕೊಡ್ತಿಲ್ಲ ಅಂತ ಹೇಳಿದ ಮೇಲೆ ಅರ್ಥ ಆಗಿರುತ್ತೆ ಅವ್ರಿಗೂ ಈ ಕಾರ್ಯಕ್ರಮದಿಂದ ಆರ್ಥಿಕವಾಗಿ ಬೊಕ್ಕಸಕ್ಕೆ ಎಷ್ಟು ದೊಡ್ಡ ಲಾಭ ಆಗ್ತಿದೆ, ಇಡೀ ಯುಪಿಗೆ ಟೆಂಪಲ್ ಟೂರಿಸಂಗೆ ಎಂಥ ಕೊಡುಗೆ ಸಿಕ್ಕಿದೆ ನೋಡಿ. ಇದು ಒಂದೇ ಅಲ್ಲ, ಇಲ್ಲೂ ಅಷ್ಟೇ ಅಲ್ಲ, ಇದರ ಎಫೆಕ್ಟು ಅಕ್ಕಪಕ್ಕದ ದೇವಸ್ಥಾನಗಳು, ಸುತ್ತಮುತ್ತಲಿನ ದೇವಸ್ಥಾನಗಳ ಮೇಲೆ ಆಗ್ತಾ ಇದ್ದಾವೆ. ಅಯೋಧ್ಯೆಗೆ ರಾಮ ಮಂದಿರ ನೋಡೋದಿಕ್ಕೆ ಅಲ್ಲಿ ಬಂದವರು ಇಲ್ಲಿಗೆ ಹೆಂಗೆ ಹೋಗ್ತಿದ್ದಾರೆ ಅಂದ್ರೆ ದಯವಿಟ್ಟು ಇನ್ನು 2 ವಾರ ಯಾರು ಬರಬೇಡ್ರಪ್ಪ ಅನ್ನೋ ಒಂದು ಸಂದೇಶ ರವಾನಿಸಲಾಗ್ತಿದೆ. ಅಷ್ಟು ಜನ ತುಂಬ ತುಳುಕ್ತಿದ್ದಾರೆ ರಾಮ ಮಂದಿರದಲ್ಲಿ. ಆ ಥರ ಟೆಂಪಲ್ ಟೂರಿಸಂ ಪ್ರಮೋಟ್ ಆಗ್ತಿದೆ. ತಾನೇ ತಾನಾಗೊಂದು ಅದ್ಭುತವಾದ ಅವಕಾಶ ಒಲಿದು ಬಂದಿದೆ, ಉದ್ಯೋಗ ಸೃಷ್ಟಿಯಾಗಿದೆ. ಕೊನೆಗೆ ಅವ್ರಿಗೆ ಅನ್ಸಿರುತ್ತೆ, akhileshyadav ಅವ್ರಿಗೆ ಟೀಕೆ ಮಾಡಿದವರೆಲ್ಲ ತುಂಬ ಬಂದು ಅಲ್ಲಿ ಅವರು ಕೂಡ ಪವಿತ್ರ ಸ್ನಾನವನ್ನು ಮಾಡಿ ಹೋದ್ರು. ಟೀಕೆ ಟಿಪ್ಪಣಿ ಮಾಡ್ತಿದ್ದವ್ರಿಗೆ ಈಗ ಒಂದು ಒಳ್ಳೆ ಅವಕಾಶ ಸೃಷ್ಟಿಯಾದಂತಾಯ್ತು. Yogi Adityanath ಅವರು ಇನ್ನಷ್ಟು ಜವಾಬ್ದಾರಿಯುತವಾಗಿರ್ಬೇಕಿತ್ತು ಇಲ್ಲಿ. ಈಗ ಪಕ್ಷದ ಒಳಗೂ ಕೂಡ ಒಂದಿಷ್ಟು ಟಾರ್ಗೆಟ್ ಆಗಬಹುದು. Modi ಅವರು 1 ಗಂಟೆಯಲ್ಲಿ 4 ಸಲ ಕರೆ ಮಾಡಿದ್ದಾರೆ Yogi Adityanath ಅವ್ರಿಗೆ. ಈ ಘಟನೆಯ ಫೀಡ್ಬ್ಯಾಕ್ ಎಲ್ಲ ತಗೊಳ್ಳೋದಕ್ಕೆ, ರಿಪೋರ್ಟ್ಸ್ ಅನ್ನು ತಗೊಳ್ಳೋದಕ್ಕೆ ಖುದ್ದು ತಾನೇ ನಿಂತು ಮಾನಿಟರ್ ಮಾಡಿದ್ದಾರೆ. ಮೊದಲೇ UP Yogi Adityanath ಅಂದರೆ ಕಣ್ಣಿದೆ, ಪಕ್ಷದ ಒಳಗಡೆಯೇ ಕಣ್ಣಿದೆ. ಆದರೆ ಇದೊಂದು ಈವೆಂಟನ್ನು ಸಕ್ಸಸ್ಫುಲ್ ಆಗಿ ಏನೂ ಅವಘಡಗಳಾಗದಂತೆ ನೋಡಿ ಮುಗಿಸಿಬಿಟ್ಟಿದ್ರೆ, ಅಲ್ಲಿ ಮಾಡಿ ಮುಗಿಸಿದ್ರೆ Yogi Adityanath ಅವರು ಎಲ್ಲೋ ಇರ್ತಿದ್ರು. ಈ 45 ಕೋಟಿ ಜನ ಅಂದ್ರೆ ಸಣ್ಣ ವಿಷಯ ಅಲ್ಲ ಅಲ್ಲಿ. ಆದ್ರೂ ಒಂದು ಎಡವಟ್ಟಾಗಿದೆ. ಮತ್ತೆ ಪರಿಸ್ಥಿತಿ ನಿಯಂತ್ರಣಕ್ಕೆ ತಗೊಂಡು ಶಾಹಿ ಸ್ನಾನ ಎಲ್ಲ ಮುಂದುವರಿತಾ ಇದೆ. ಬಟ್ Yogi Adityanath ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ತಾನು ಅಂದುಕೊಂಡಂತೆ ಮುಗಿಸೋದಕ್ಕಾಗ್ಲಿಲ್ವಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ಸಿಕ್ಕಾಕೊಂಡಿದ್ದಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಪ್ರಾಣ ಕಳ್ಕೊಂಡವ್ರ ಕಥೆ ಯಾರು ಕೇಳೋಣ. ಇದು ಯಾರಿಂದ ಆಯ್ತು, ಯಾರು ಜವಾಬ್ದಾರರು, ಜನರ ತಪ್ಪ, ಸರ್ಕಾರದ ತಪ್ಪ, ಪೊಲೀಸರ ಮೈ ಮರ್ತ್ರ ಅನ್ನೋದಕ್ಕಿಂತ ಈಗ ಸತ್ತವ್ರ ಕಥೆ ಏನು? ಅಲ್ಲಿ ಇಂಜೂರ್ ಆದವರು ಎಷ್ಟು ಕೈಕಾಲು ಕಳ್ಕೊಂಡು ಅರ್ಧಂಬರ್ಧ ಜೀವ ಆಗಿ ಬಿದ್ದಿದ್ದಾರೋ ಗೊತ್ತಿಲ್ಲ. ಹೋದವರಂತೂ ಅಲ್ಲಿ ಮೋಕ್ಷನೇ ಪಡ್ಕೊಂಡು ಬಿಟ್ರು. ಅವ್ರ ಕಡೆಗೆ ಭಕ್ತಿಗಾಗಿ ಹೋದವರು ಪ್ರಾಣನೇ ತೆತ್ತು ಬಿಟ್ಟಿದ್ದಾರೆ. ಅವ್ರ ಕಥೆ ಏನು, ಅವ್ರ ಕುಟುಂಬಸ್ಥರ ಕಥೆ ಏನು ಗೊತ್ತಿಲ್ಲ ಈಗ. ಹಾಗಾಗಿ ಕುಂಭ ಸ್ನಾನದಲ್ಲಿ ಅತ್ಯದ್ಭುತವಾದ ನೀರು, ಅಷ್ಟು ಸಾವಿರ ಸಾವಿರ ಲಕ್ಷ ಕೋಟಿ ಜನ ಒಂದು ದಿನ ಇಳಿದ್ರೂ ಕೂಡ ಬಣ್ಣ ಕಳ್ಕೊಳ್ಳೋದ ರೀತಿಯಲ್ಲಿ ಅಲ್ಲಿ ನದಿಯಲ್ಲಿ ನಿಂತು ಆ ಬೋಟ್ಗಳು ಕ್ಷಣ ಕ್ಷಣಕ್ಕೂ ನೀರನ್ನು ಕ್ಲೀನ್ ಮಾಡುವಂಥ, ಅಲ್ಲಿ ಏನೇ ವಸ್ತುಗಳು ಏನೂ ಹೋಗಬಾರ್ದು, ಅಷ್ಟು ಕ್ಲಿಯರ್ ಆಗಿ ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂತೆ ನೋಡ್ಕೊಳ್ಳೋ ವ್ಯವಸ್ಥೆ ತನಕ ಮಾಡಲಾಗಿತ್ತು. ಅದರ ನಡುವೆನೂ ದೊಡ್ಡ ಅನಾಹುತ ಆಗೋಗಿದೆ ಈಗ ಈ ಬ್ಯಾರಿಕೇಡ್ಗಳ ವಿಚಾರದಲ್ಲಿ. ಕಾದ್ ನೋಡ್ಬೇಕು, ಇದರ ಪರಿಣಾಮ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿಯೂ ಹೊಸ ಆಯಾಮಗಳ ಸೃಷ್ಟಿಯಾಗ್ತವೆ. ಮತ್ತು ಜನ ಈಗ ಇನ್ನೂ ಸುಮಾರು ದಿನ ಬಾಕಿ ಇದೆಯಲ್ಲ, ಈ ದಿನಗಳಲ್ಲಿ ಮತ್ತೇನು ಅನಾಹುತ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕಾಗಿದೆ. VIP ಕಲ್ಚರ್ಗೆ ಬ್ರೇಕ್ ಹಾಕಿ ಮೊದಲು VIP ಸೇವೆ ಮಾಡೋದನ್ನು ಬಿಟ್ಟು ಜನಸಾಮಾನ್ಯರ ಕಡೆಗೆ ಗಮನ ಕೊಡಿ ಅಂತ ರಾಹುಲ್ ಗಾಂಧಿ ಸೇರಿದಂತೆ congress ಎಲ್ಲ ಟೀಕೆ ಮಾಡಿದೆ. ಸೊ ಈಗ ಬಿಜೆಪಿ UP ಸರ್ಕಾರ ನಿಜಕ್ಕೂ ಹಿನ್ನಡೆ ಅನುಭವಿಸಿದೆ ಈ ಒಂದು ಘಟನೆಯಿಂದಾಗಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.